ಅದ್ರ ಸಾಯಿ ಪ್ರಸಾದ್ ಸಾಯಿ ಪ್ರಸಾದ್ ಅವರ ನಮ್ಮ ಊರಿಗೆ ಒಂದು ದೊಡ್ಡ ಗೌರವ. ದೇಶ ಮಟ್ಟವನ್ನು ಪ್ರತಿನಿಧಿಸಿದಂತ ಸೋಕೇಶ್ ಅಡಿಕೆ ಶಿವಪ್ರಸಾದ್ ಅವರು ಈ ಒಂದು ಪುಟ್ಟ ಗ್ರಾಮಕ್ಕೆ ಆಗಮಿಸಿ ಕಬಡ್ಡಿಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು. ಕಲ್ಲಪ್ಪ ನಾಗೋಡಿಯವರ, ಶಿವಸಾಯಿಲ್ ಕೋಚಿನ ಗೌರವಜಿ,
Women section league
ಎಲ್ಲಾರು ಇಲ್ಲಿ ವೇದಿಕೆ ಬರ್ರಿ.
ಮಹಿಳಾ ವಿಭಾಗದ ಲೀಗ್ ಹಂತದ ಮೊದಲನೇ ಪಂದ್ಯ S S A academy Haryana versus Katta Thandur Mumbai.
ಈ ಒಂದು ನಮ್ಮ ಸಂಘಕ್ಕೆ ಮಹಿಳೆಯರ ಪ್ರಥಮ ಬಹುಮಾನ ಕೊಟ್ಟಂತ ರಾಮಪ್ಪ ಮಲ್ಲಪ್ಪ ಕಂಕಳೆ ಅವರು ಕೂಡ ಮಾಜಿ ನಿರ್ದೇಶಕರು ಪಿ ಕೆ ಬೇಸ್, ನಮ್ಮ ಊರಿನ ಪ್ರಗತಿಪರ ರೈತರು ಹಾಗೂ ನಿರ್ದೇಶಕರು, ಮಾಜಿ ನಿರ್ದೇಶಕರು ಪಿ ಕೆ ಚಿಕ್ಕಪಡ್ತಿ ರಾಮಪ್ಪ ಮಲ್ಲಪ್ಪ ಕಂಕಳ ಅವರಿಗೆ ಧನ್ಯವಾದಗಳು.
Women section next match S S A academy Haryana ವಿರುದ್ಧ Katta Thandur Mumbai. This is first call for you, please get ready. First league match, league section first match, women section S S A academy Haryana versus Katta Thandur Mumbai. This is first call for you, please get ready. ಮಹಿಳಾ ವಿಭಾಗದ ಲೀಗ್ ಹಂತದ ಮೊದಲನೇ ಪಂದ್ಯ ಎಸ್ ಎಸ್ ಎ ಅಕಾಡೆಮಿ ಹರಿಯಾಣ ವಿರುದ್ಧ ಕಟ್ಟ ತಂಡೂರು ಮುಂಬೈ.
Third raid do or die raid decide raid. ಮಹಿಳಾ ವಿಭಾಗದ ಆಳ್ವಾಸ್ ಮೂಡುಬಿದಿರೆ ತಂಡದ ಆಟಗಾರ್ತಿ ಈ ಸಲ ಅಂಕಣದ ಹೊರಗೆ. ಪಾಯಿಂಟ್ ಕೊಲ್ಹಾಪುರ ನಾಲ್ಕು ಮೂರು.
ನಂದಿನಿ ಮೋಹಿತ್, ನಂದಿನಿ ಮೋಹಿತ್ ಅಂತ ಇಲ್ಲಿ ಬ್ಯಾಗ್ ಇದೆ. ಅಂಪೈರ್ಸ್ ಟೇಬಲ್ ಬಂದು ಬಂದು ತಾವು ಬ್ಯಾಗ್ ಒಯ್ಬೇಕು. ತಮ್ಮ ಬ್ಯಾಗ್ ಇದೆ. ನಂದಿನಿ ಮೋಹಿತ್ ಕಬಡ್ಡಿ ಆಟಗಾರ್ತಿರಿ. ರತನ್ ಜೆರ್ಸಿ ನಂಬರ್ ಎಂಟು
ನಮ್ಮ ಊರಿನ ಹಿರಿಯರಾದ ಶಿವಣ್ಣ ಶಿವನಗೌಡ, ಗುರಪ್ಪಗೌಡ, ಮಾದಗೌಡ ಅವರು ಬಂದಿದ್ದಾರೆ.
ಕಬಡ್ಡಿ ಕೈ ಚಪ್ಪಾಳೆ ತಟ್ಟಿ, ಜೋರ ಚಪ್ಪಾಳೆ.
ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ.
ಜೆರ್ಸಿ ನಂಬರ್ ಎಂಟು, ಜೆರ್ಸಿ ನಂಬರ್ ತ್ರೀ ಅವರು ಕೂಡ ಪ್ರೊ ಕಬಡ್ಡಿ ಆಟಗಾರರು. ನೈನ್ ನಂಬರ್ ಆಗಿ ಸಂಗು nine number.
Konnur versus Bank of Baroda Kavadagi ತಂಡದ ಆಟಗಾರ ಆಕಾಶ್ ಹೊಸದರ್. ಕೊನ್ನೂರು ತಂಡದ ನಾಯಕ ಆಕಾಶ್ ಬಸವರಾಜ್ ಮಾದರ್ ಕವಟಗಿ ತಂಡದ ಆಟಗಾರ ತನ್ನ ಕೊಣ್ಣೂರು ತಂಡದಲ್ಲಿ ಸ್ಥಾನವನ್ನು ಭದ್ರಗೊಳಿಸಿದ್ದಾರೆ.
ಕಲ್ಲಪ್ಪ ರಾಯಪ್ಪ ನಾಗೋಣಿ, ಶ್ರೀಶೈಲ್ ಗೋಶಿರ್ ಗೌರೋಜ್ ಅವರು ಕೂಡ ಇಲ್ಲಿ ವೇದಿಕೆ ತೆಗ್ ಬರ್ರಿ urgent.
Third raid do or die raid ಮಹಿಳಾ ವಿಭಾಗದಲ್ಲಿ ಇದು ಮೂರನೇ ರೈಡ್. ಅಂಕ ಪಡೆಯಬೇಕು.
ಪ್ರೊ ಕಬಡ್ಡಿ ಆಡಿರ್ತಕ್ಕಂಥ ರತನ್ ಬ್ಯಾಂಕ್ ಆಫ್ ಬರೋಡದ ಮೇಲೆ ಕೊಣ್ಣೂರು ತಂಡದ ಆಟಗಾರರ ದಾಳಿ. ಉತ್ತಮವಾದ ಹಿಡಿತ ಬ್ಯಾಂಕ್ ಆಫ್ ಬರೋಡ ತಂಡದಿಂದ. ಕೊಣ್ಣೂರು ತಂಡದ ಮೇಲೆ ದಾಳಿ, ಜೆರ್ಸಿ ನಂಬರ್ ನಾಲ್ಕು ಬ್ಯಾಂಕ್ ಆಫ್ ಬರೋಡ.
ಪಾಯಿಂಟ್ ಆಳ್ವಾಸ್ ಆರು ನಾಲ್ಕು.
ಏ ರಮೇಶ, ಓಕೆ ಸಂತೋಷನ ಗೌರವಜಿ ಆರ್ ಸಿ ಟೀಮ್ ರೆಡಿ ಮಾಡ್ರಿ. ಕೊಣ್ಣೂರು ತಂಡದ ಮೇಲೆ ದಾಳಿ, ಜೆರ್ಸಿ ನಂಬರ್ ತ್ರೀ ಒಂದು ಅಂಕವನ್ನ ಕೊಟ್ಟಿದ್ದಾರೆ. ಆರ್ ಸಿ ತಂಡ ನೆಕ್ಸ್ಟ್ ಬಂದ್ಬಿಡ್ರಿ ನಾವು.
Women section next match, league section first match, S S A Academy Haryana versus Katta Thunder Mumbai. This is second call for you. Please get ready. S S A Academy Haryana versus Katta Thunder Mumbai. League
Decide
Mahantesh Kaluti K M F ನಿರ್ದೇಶಕರು ಸಂಘಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಸಂಘದ ವತಿಯಿಂದ ಧನ್ಯವಾದಗಳು. ಮಲಕಪ್ಪ ಕೊಳ್ಳೂರು ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಸಂಘದ ವತಿಯಿಂದ ಧನ್ಯವಾದಗಳು. ಅದರಂತೆ ಈ ಸಂಘಕ್ಕೆ ಮಂಜು ಬ ಜಂಬಿಗಿ ಮಂಜು ಬಸಪ್ಪ ಜಂಬಿಗಿ ಅವರು ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಸಂಘದ ವತಿಯಿಂದ ಧನ್ಯವಾದಗಳು. ಪರಮಾನಂದ್ ಸಗರಪ್ಪ ಜಂಬಿಗಿ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮುತ್ತಪ್ಪ ಸ ಚೌಡಿಗೆ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಇಪ್ಪ ಮಹೇಶನ ತಳವಾರ್ ಇಪ್ಪತ್ತೈದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಶ್ರೀಶೈಲ್ ಸಂಗಪ್ಪ ಚೌಡಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನಾಗಪ್ಪ ಬಾ ಜಾಮಗೌಡ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಚಿಕ್ಕಯ್ಯ ಬನ್ನಿಯವರು ಇಟ್ಟಂಗಿ ಬಟ್ಟಿ ಮಾಲಕರು ಇಪ್ಪತ್ತೈದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಎಸ್ ಎಚ್ ಜಕ್ಕಣ್ಣ ಅವರು ಪಿ ಡಿ ಒ ಗ್ರಾಮ ಪಂಚಾಯತ್ ಚಿಕ್ಕಪಡಸಲಗಿ ಕೂಡ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಶ್ರೀಶೈಲ್ ದುಂಡಪ್ಪ ಗೌರವಜಿ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಐನೂರು ರೂಪಾಯಿ ಸಿದ್ದರಾಮ್ ಉಳ್ಳಾಗಡ್ಡಿ ಅವರು ಕೊಟ್ಟಿದ್ದಾರೆ.
Third raid Konnur Konnur third raid.
ಇಪ್ಪತ್ತೈದು ನೂರು ರೂಪಾಯಿ ನಮ್ಮ ಮಾಜಿ M L C G S Nyamagouda ಅವರು ಕೊಟ್ಟಿದ್ದಾರೆ. ಸದಾಶಿವ ಕುಂಬ ರೂಪಾಯಿ ಕೊಟ್ಟಿದ್ದಾರೆ. ಅರುಣ್ ನಾಗೋಣಿ ಅವರು ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಬಾಳಪ್ಪ ಚೆನ್ನಪ್ಪ ಹಲ್ಯಾಳ್ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಹನುಮಂತ್ ನಿಂಗಪ್ಪ ಗೌರೋಜಿ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಬಸಪ್ಪ ಗೋ ಜಂ ಗೋವಿಂದ ಜಂಬಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ದುಂಡಪ್ಪ ಬ ನಾವಿ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಸದಾಶಿವ ಹನುಮಂತ್ ಜಂಬಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಒನ್ ಸೈಡ್ ಮ್ಯಾಚ್
ಸದಾಶಿವ ಪಂಡಿತ್ ಗೌರೋಜಿ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ರಮೇಶ್ ಬಾ ಬಾ ಪಾಟೀಲ್ ಹಿರಿಯ ಕಾರ್ಯಕರ್ತರು ಅವರು ಈ ನಮ್ಮ ಈ ಸ- ಕಬಡ್ಡಿ ಟೂರ್ನಾಮೆಂಟ್ಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಅದರಂತೆ ಶಿವಪ್ಪ ಹೂಗಾರ್ ಅವರು ಕೂಡ ಆಗಮಿಸಿದ್ದಾರೆ. ಅದರಂತೆ ನಮ್ಮ ಈ ಸ- ಈ ಒಂದು ಟೂರ್ನಾಮೆಂಟ್ಗೆ ಪ್ರಥಮ ಬಹುಮಾನ ಕೊಟ್ಟಂತ ಶಿವಲಿಂಗಪ್ಪ ಬಣ್ಣಪ್ಪ ಸಾಳಗುಂದಿ, ನಮ್ಮೂರಿನವರೇ ಆದ ಶಿವಲಿಂಗಪ್ಪ ಬಸಪ್ಪ ಸಾಳಗುಂದಿ ಸುಮಾರು ಐವತ್ತು ಸಾವಿರ ರೂಪಾಯಿ ಒಂದು ಪ್ರಥಮ ಬಹುಮಾನ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಊರಿನವರವರು, ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ.
ಅವನ ಅಲ್ಲಿ ಬಂದು ಕೂತ ನೋಡಿ ಈಗ ಮುದ್ದೆ ಪಾಯ ಕೈಯಾಗ ಕೈತಿರಲ್ಲ ಅಲ್ಲಿ ಮಗಲಿದ ಮಾಬಲ್ ಚಿಟ್ ನೆಕ್ಸ್ಟ್ ಎಮ್ ಎಲ್ ಶೀಟ್ ಅವಂಗ.
ಬರ್ರಿ ಸಾಳ ನಮ್ಮ ಒಂದು ಈ ಪ್ರ ಎರಡ್ ಸಾವಿರ ಇಪ್ಪತ್ತೈದನೇ ಸಾಲಿನ ಅಂತಾರಾಜ್ಯ ಮಟ್ಟದ ಕಬಡ್ಡಿಗೆ ಪುರುಷರ ವಿಭಾಗದಲ್ಲಿ ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿ ಕೊಟ್ಟಂತ ಶಿವಲಿಂಗಪ್ಪ ಬಣ್ಣಪ್ಪ ಸಾಳಗುಂದಿ ಅವರು ನಮ್ಮೂರಿನವರೇ.
ಏ ನನ್ನ
ಒಂದು ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿವಲಿಂಗಪ್ಪ ಬಣ್ಣಪ್ಪ ಸಾಳಗುಂದಿ ಅವರು ಕೂಡ ಈ ನಮ್ಮ ಪಂದ್ಯಾವಳಿಗೆ ಆಗಮಿಸಿದ್ದಾರೆ. ಅವರು ಸಂಘದ ಒಂದು ಬಹುಮಾನ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಸಂಘದ ವತಿಯಿಂದ ಧನ್ಯವಾದಗಳು. ಮಾಜಿ ಅಂತರ ರಾಜ್ಯ ಮಟ್ಟದ ಆಟಗಾರ ಅಶೋಕ್ ಮಂಚಲ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ. ಕೌಟಿ ಟೀಮಿನ ಮಾಜಿ ಆಟಗಾರ ಅಶೋಕ್ ಮಂಚಲ್ಕರ್ ಅವರು ಕೂಡ ಆಗಮಿಸಿದ್ದಾರೆ. ಶಿವಲಿಂಗಪ್ಪ ಸಾಳಗುಂದಿ ಅವರು ಕೂಡ ಅವರು ನಮ್ಮ ರಾಜ್ಯದ ಆಟಗಾರ. ಅವರು ಅವರು ಕಬಡ್ಡಿ ಪ್ಲೇಯರ್.
ಏ ಮಾಬಲ್ ಶೆಟ್ಟಿ ಇವ ನೋಡಿದ ನೋಡ, ನನಗೆ ಇವನ ಅನಸರ ಅವರ ಇವ ಹೆಸರು ಏನು ಬೇರೆ ಕೇಳ್ತಾ.
ಯಾಕಂದ್ರ ಅವ ನಮ್ಮ ದೋಸ್ತನ ಹಾಂ ಮಾವಲ್ ಸಿಟಿ ಮಗ ನಮ್ಮ ಕ್ಲಾಸ್ಮೇಟ್ ಅಲ್ಲ.
ಕೊಣ್ಣೂರು ತಂಡದ ಮೇಲೆ ಬ್ಯಾಂಕ್ ಆಫ್ ಬರೋಡ ತಂಡದ ಆಟಗಾರ ದಾಳಿ. ಪ್ರೋ ಕಬಡ್ಡಿ ಅಲ್ಲಿ ಆಡಿರ್ತಕ್ಕಂಥ ಜೆರ್ಸಿ ನಂಬರ್ ಏಟ್ ರತನ್ ಅವರು.
ಆ
ಸಂಜು ಗೌರಾಜ್ ಅವರ ಶಿಷ್ಯ ಆಕಾಶ್ ಮಾದರ್ ಅವರು ಕೊಣ್ಣೂರು ತಂಡದಲ್ಲಿ ಆಡ್ತಾ ಇದ್ದಾರೆ.
ಒಟ್ಟು ಒಗದ್ರದ ಭಾಳ ಕೆಟ್ಟ ಅಪ್ಪ ಅವ್ರಿಗೆ ಮಕ್ಕೊಂಡು ಹೋಗ್ಬಿಡ್ತಾರ.
ಜೆರ್ಸಿ ನಂಬರ್ ಹದಿನಾರು ಕೊಣ್ಣೂರು ತಂಡದ ಆಟಗಾರ ಬ್ಯಾಂಕ್ ಆಫ್ ಬರೋಡ ದಾಳಿ.
ಹ್ಮ್ ಒಂದು ಒಂದ್ ಹೆಂಗ ಹೆಂಗ್ ಕೊಟ್ರು ಹಿಡಿದ್ರನ ಅವ್ರು. ಟಚ್ ಮಾಡ್ರಿ ಎಬಿಸ್ ತಗೊಂಡ ತಗೊಂಡು ಬಾಗಲಾಗ. ಅದ್ರ ನಜರ್ ಆಗ್ಬಾರ್ದು, ಒಂದು ಚಡ್ಡಿ ಚೇಂಜ್ ಹಾಕ್ಯಾನ. ನಜರ್ ಆಗ್ಬಾರ್ದು, ಚಡ್ಡಿ ಚೇಂಜ್ ಹಾಕ್ಯಾನ ಅದ್ರಾಗ. ಎಲ್ಲಾರು ಸೇಮ್ ಅದಾವಲ್ಲ ಡ್ರೆಸ್. ಒಬ್ಬ ಯಾರು ಫರ್ಕ್ ಹಾಕ್ತಾನ
ಈಗ ಹೆಂಗ ಆಡ್ಬೇಕಂದಿನಿ ಇವ್ರು ಪ್ರೊ ಕಬಡ್ಡಿ ಅವ್ರು.
ಪುರುಷರ ವಿಭಾಗದಲ್ಲಿ ಮುಂದಿನ ಮ್ಯಾಚ್
ಇನ್ನ ಮ್ಯಾಚ್ ಮೊದಲು ಬಾಂಧವ್ರು ತಿನ್.
ಕೌಡ್ಗೆ ಆರ್ ಸಿ ವರ್ಸಸ್ ಕಲ್ಪತರು Tiptur.
ಹರಿಯಾಣ.
Men section next match, Kavatagi R C versus Kalpataru Tiptur. This is second call for you, please get ready.
ಇವ ಹರಿಯಾಣ ಫುಲ್ ಅದಾಳ ಆಕಿನ.
Ready ready.
Kallappa
ಎಲ್ಲಿ ಹೊಂಟ್ರ ಆ ಕಡೆ ಹಂಗ? ಇದು ಒಂದ್ ಹತ್ತು ಬಾಳಿಗೆ ಹಾಕತ್ತಲ್ಲ.
Santosh Gauroji R C team ready.
Hello.
Third raid do or die. ಮಹಿಳಾ ವಿಭಾಗದಲ್ಲಿ ಇದು ಮೂರನೇ ದಾಳಿ. ಆಳ್ವಾಸ್ ಮೂಡುಬಿದಿರೆಯಿಂದ ಮೂರನೇ ದಾಳಿ.
Women section, league section first match, S S A Academy Haryana versus Katta Tataru Mumbai. This is second call for you, please get ready.
ಆಗಿಲ್ಲ.
League ಹಂತದ ಲೀಗ್ ಹಂತದ ಮೊದಲನೇ ಪಂದ್ಯ ಮಹಿಳಾ ಭಾಗದಲ್ಲಿ ಎಸ್ ಎಸ್ ಎ ಅಕಾಡೆಮಿ ಹರಿಯಾಣ ವಿರುದ್ಧ ಕಟ್ಟ ತಂಡೂರು ಮುಂಬೈ. ಇದು ನಿಮಗೆ ಎರಡನೇ ಕರೆ, ತಯಾರಿಯಲ್ಲಿರಿ. ಅದೇ ರೀತಿ ಅಂಕಣ ಎರಡರಲ್ಲಿ ಪುರುಷರ ಭಾಗದ ಮುಂದಿನ ಪಂದ್ಯಕ್ಕಾಗಿ ಕೌಟ್ಗೆ ಆರ್ಸಿ ವಿರುದ್ಧ ಕಲ್ಪತರು ತಿಪ್ತೂರು.
ಕೌಟಿಗೆ ಆರ್ಷ ಅವರು ನೀವ ಮೊದಲು ಗ್ರೌಂಡಿಗೆ ಬರ್ಬೇಕ.
ಸಂತೋಷ್ ಗೌರೋಜಿಯವರು ಸಂತೋಷ್ ಗೌರೋಜಿಯವರು ಕೌಟಿ ಆರ್ಸಿ ಟೀಮ್ ನ ಕರ್ಕೊಂಡ್ ಬರ್ಬೇಕು, ಟೀಮ್ ಮ್ಯಾನೇಜರ್.
ಮಧ್ಯಾಹ್ನ. ಸಂತೋಷ್ ಗೌರಜಿ ಟೀಮಿಂಗ್ ಮ್ಯಾನೇಜರು, ನೀವು ಮೊದಲು ಗ್ರೌಂಡಿಗೆ ಬ ಕರ್ಕೊಂಬರ್ರಿ ಮೊದಲು.
ನಿಖಿಲ್ ಮಾವಲ್ ಶೆಟ್ಟಿ ಅವರು ವೇದಿಕೆ ಬರಬೇಕು. ನಿಖಿಲ್ ಮಾವಲ್.